ತುಂಬ ಸಂತೋಷ ಆಗಿದೆ. ಯಾಕಂದರೆ ಇದು ರಾಜಕೀಯ ಜೀವನದಲ್ಲಿ ನಾವು ಇಲೆಕ್ಷನ್ ಮಧ್ಯೆ ಇದ್ದೀವಿ. ಎಷ್ಟು ಹೋರಾಟ ಮಾಡಿ ಇವತ್ತು ಭಾಳ ನೆಮ್ಮದಿಯಿಂದ ಇಲ್ಲಿ ಜೊತೆಲ್ಲ ಬಂದಿದ್ದೀವಿ. ರಮೇಶ್ಗೆ ನಾವು ಅಭಿಮಾನಿ ಭಾಳ. ಆ್ಯಂಡ್ ಮೇಡಮ್ಗೆ ನಾವು ಪಿಕ್ಚರ್ ಅಭಿನಂದನೆ. ನಮ್ಮ ಹ- ಹಳೆಯ ಸ್ನೇಹಿತರು ಸಾರಾ ಗೋವಿಂದ್ ಅವರು ಮತ್ತು ಎಂ ಎನ್ ಸುರೇಶ್ ಸಾಹೇಬ್ರೆ ಮತ್ತು ಆ, ದಯಾನಂದ್ ಸರ್ ದಯಾನಂದ್ ಸಾಹೇಬ್ರೆ ಮತ್ತು ಎಲ್ಲ ಬಂದಿರೋದು ಎಲ್ಲರಿಗೆ ನಮ್ಮದು ನಮಸ್ಕಾರ, ಶುಭಾಶಯಗಳು. ಆಮೇಲೆ ಈ ಸಮಯ ಅದು ಇದು ಪೋರ್ಟಲ್ ಶುರು ಮಾಡಿದಾರಲ್ಲ, ಚಿ- ಇದು ತುಂಬ ಯಶಸ್ವಿ ಆಗಲಿ. ಆಮೇಲೆ ಇವತ್ತಿನಿಂದ ಇವತ್ತು ಆ, ಈ ಮಾಧ್ಯಮದಲ್ಲಿ ಏನೇನು ಬಹಳ ಸಮಸ್ಯೆ ಬರ್ತಾ ಇರೋದು, ಫೇಕ್ ನ್ಯೂಸ್ ಎಲ್ಲ ಏನೇನು ಸಮಸ್ಯೆ ಆಗಿದೆ, ಈ ನ್ಯೂಸ್ ನಿಮ್ಮದು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತದೆ ಅಂದರೆ ಅದು ಆ ಥರ ಅಂದ್ಕೊಂಡಿದ್ದೀನಿ. ಅಂದರೆ ಅಂದರೆ ನಿಮಗೆ ಭಾಳ ಶುಭ ಆಗಲಿ, ಭಾಳ ಮುಂದೆ ಹೋಗಲಿ, ಕನ್ನಡಿಗರನ್ನೆಲ್ಲ ಸೇವೆ ಮಾಡಲಿ. ಆಮೇಲೆ ಒಂದು ಮಾತು ಹೇಳೋದು ಇಷ್ಟಪಡ್ತೀನಿ ಅಂದರೆ, ಫಸ್ಟ್ ನಾನು ಕನ್ನಡ ಮೂವಿ ನೋಡಿದ್ದು ಭಾಳ ವರ್ಷ ಮುಂಚೆ, ಭೂತಯ್ಯನ ಮಗ ಅಯ್ಯೋ, ಭಾಳ ಮುಂಚೆ. ಅದರಲ್ಲಿ ಅದು ನೋಡಿಕೊಂಡು ಭಾಳ ಅದ್ಭುತವಾಗಿ ಮೂವಿ ಇತ್ತು. ಅದೇ ಮೂವಿ ಹಿಂದಿನಲ್ಲಿ ಬಂತು. ಇದರಲ್ಲಿ ಟೆನ್ ಪರ್ಸೆಂಟ್ ಆ ಥರ ಕ್ವಾಲಿಟಿ ಇರಲಿಲ್ಲ. I have seen because both the movies. So ಆಮೇಲೆ ಅವ್ರ ಸಾಹೇಬ್ರ ಮೂವಿ ನೋಡಿದ್ದೀನಿ, but I cannot speak much well in Kannada, but I can but ನಮ್ಮ ಇರೋ ತನಕ ಮುಂದೆನೂ ಈ ಕನ್ನಡದ ಭಾಷೆದು, ಕನ್ನಡ ನಾಡದು ಸೇವೆ ಮಾಡ್ಕೊಂಡಿರ್ತೀನಿ. ಇದಕ್ಕೆ ಮತ್ತು ನಮ್ಮ ಬಾಲಾಜಿ ಅವ್ರಿಗೆ ಮತ್ತು ಮಂಜುನಾಥ್ ಸಾಹೇಬ್ರಿಗೆ ಭಾಳ ಅಭಿನಂದನೆ, ಭಾಳ ಧನ್ಯವಾದ. ನಮಗೆ ಆ ಥರ ನೀವು ಅವಕಾಶ ಇವತ್ತು ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆ ಅಭಿನಂದಿಸ್ತೀನಿ. ಧನ್ಯವಾದ ಎಲ್ರಿಗೂ ಮತ್ತು ನಮಸ್ಕಾರ ಹೇಳಿ ನಮ್ಮ ಮಾತು ನಾನು ಮುಗುತ್ತಿ ನಮ್ಮ ಮುಗಿಸ್ತೀನಿ. ನಮ್ಮೆಲ್ಲ ಮ- ಆ, ಮಾಧ್ಯಮ ಸ್ನೇಹಿತರೆಲ್ಲ ಬಂದಿದ್ದಾರೆ, ಅವ್ರಿಗೆ ನಾನು ನಮಸ್ಕಾರ ಮಾಡ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು.